ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧನ ಜೀವನವನ್ನು ನೋಡೋಣ ವೀಕ್ಷಕರೇ. ಸಿದ್ಧಾರ್ಥ ಗೌತಮ ಮತ್ತು ಭಗವಾನ್ ಬುದ್ಧ ಎಂದೂ ಕರೆಯಲ್ಪಡುವ ಗೌತಮ ಬುದ್ಧನನ್ನು ಬೌದ್ಧ ಧರ್ಮದ ಸ್ಥಾಪಕ ಎಂದು ಪರಿಗಣಿಸಲಾಗಿದೆ. ಅವರ ಅನುಯಾಯಿಗಳನ್ನು ಬೌದ್ಧರು ಎಂದು ಕರೆಯಲಾಗುತ್ತದೆ. ಗೌತಮ ಬುದ್ಧನನ್ನು ಸಾಮಾನ್ಯವಾಗಿ ಬುದ್ಧ ಎಂದೂ ಕರೆಯುತ್ತಾರೆ. ಇದರರ್ಥ ಏನಪ್ಪಾ ಅಂದ್ರೆ ಪ್ರಬುದ್ಧ ವ್ಯಕ್ತಿ, ದುಃಖ ಮತ್ತು ಅಜ್ಞಾನದ ಸ್ಥಿತಿಯಿಂದ ಮುಕ್ತಿ ಪಡೆದವ, ನಿರ್ವಾಣ ಸ್ಥಿತಿಯನ್ನು ಸಾಧಿಸಿದವ ಎಂದು. ಗೌತಮ ಬುದ್ಧನು ಪೂರ್ವ ಭಾರತ ಉಪಖಂಡದ ಅಂಚಿನಲ್ಲಿರುವ ಹಿಮಾಲಯದ ತಪ್ಪಲಿನಲ್ಲಿರುವ ಸಾಮ್ರಾಜ್ಯದಲ್ಲಿ ಶಾಕ್ಯ ಕುಲದ ಪ್ರತಿಷ್ಠಿತ ಕುಟುಂಬದಲ್ಲಿ ಜನಿಸಿದನು. ಅವರ ತಂದೆ ಶಾಕ್ಯ ಕುಲದ ಮುಖ್ಯಸ್ಥರಾಗಿದ್ದರು ಮತ್ತು ಅವರ ತಾಯಿ ಕೋಲಿಯನ್ ರಾಜ್ಕುಮಾರಿಯಾಗಿದ್ದರು. ಗೌತಮ ಬುದ್ಧನು ಕ್ರಿಸ್ತಶಕ ಆರುನೂರ ಇಪ್ಪತ್ತ ಮೂರರಲ್ಲಿ ದಕ್ಷಿಣ ನೇಪಾಳದಲ್ಲಿರುವ ಲುಂಬಿನಿ ಪ್ರಾಂತ್ಯದಲ್ಲಿ ಹಿಮಾಲಯದ ತಪ್ಪಲಿನಲ್ಲಿ ವಾಸಿಸುವ ಶಾಕ್ಯ ಕುಲದ ಉದಾತ್ತ ಕುಟುಂಬದಲ್ಲಿ ಜನಿಸಿದರು. ಗೌತಮ ಬುದ್ಧನ ತಂದೆ ಶುದ್ಧೋದನ ಶಾಕ್ಯ ಕುಲದ ಮುಖ್ಯಸ್ಥರಾಗಿದ್ದರು ಹಾಗೂ ತಾಯಿ ಮಾಯಾ ಕೋಲಿಯನ್ ರಾಜ್ಕುಮಾರಿಯಾಗಿದ್ದರು. ಶಾಕ್ಯ ಆಸ್ಥಾನದ ಜ್ಯೋತಿಷಿಗಳೊಬ್ಬರು ಗೌತಮನು ಮಹಾನ್ ಋಷಿ ಅಥವಾ ಬುದ್ಧನಾಗುತ್ತಾನೆ ಎಂದು ಭವಿಷ್ಯ ನುಡಿದಿದ್ದರು ಎಂದು ಹೇಳಲಾಗುತ್ತದೆ ವೀಕ್ಷಕರೇ. ಬುದ್ಧನ ತಂದೆ ಬುದ್ಧನನ್ನು ಹೊರಗಿನ ಪ್ರಪಂಚದಿಂದ ಮತ್ತು ಮಾನವ ಸಂಕಟದಿಂದ ರಕ್ಷಿಸಿದನು. ಅಂದರೆ ಮಾನವರು ಅನುಭವಿಸುವ ಯಾವ ಕಷ್ಟಗಳು, ಸಂಕಟಗಳು ಬುದ್ಧನ ಅರಿವಿಗೆ ಬರದಂತೆ ಹಾಗೂ ಅವನು ಬಯಸಿದ ಪ್ರತಿಯೊಂದು ಐಷಾರಾಮಿಗಳೊಂದಿಗೆ ಬುದ್ಧನನ್ನು ಬೆಳೆಸಿದನು. ಆಶ್ರಯ ಮತ್ತು ಐಷಾರಾಮಿ ಜೀವನವನ್ನು ನಡೆಸಿದ ಇಪ್ಪತ್ತೊಂಬತ್ತು ವರ್ಷಗಳ ನಂತರ ಬುದ್ಧನಿಗೆ ನೈಜ ಪ್ರಪಂಚದ ಒಂದು ನೋಟ ಸಿಗುತ್ತದೆ. ಮನುಷ್ಯರ ಕಷ್ಟ ಕಾರ್ಪಣ್ಯಗಳನ್ನು ಎಂದೂ ಕಾಣದ ಬುದ್ಧನಿಗೆ ಒಂದು ದಿನ ಕಪಿಲವಸ್ತುವಿನ ಬೀದಿಗಳಲ್ಲಿ ಬುದ್ಧನು ಒಬ್ಬ ಮುದುಕ, ರೋಗಿ ಮತ್ತು ಶವವನ್ನು ಕಂಡನು. ಆಗ ಅವನ ಸಾರಥಿ ಎಲ್ಲ ಜೀವಿಗಳು ವೃದ್ಧಾಪ್ಯ, ಅನಾರೋಗ್ಯ ಮತ್ತು ಮರಣಕ್ಕೆ ಒಳಗಾಗುತ್ತವೆ ಎಂದು ಬುದ್ಧನಿಗೆ ವಿವರಿಸಿದನು. ಇದನ್ನು ಕೇಳಿದ ಬುದ್ಧನಿಗೆ ಮನಸ್ಸಿನಲ್ಲಿ ಸಂಕಟವು ಹೆಚ್ಚಾಯಿತು. ತಪಸ್ವಿಯಾಗುವ ಮೂಲಕ ಈ ಎಲ್ಲಾ ದುಃಖಗಳನ್ನು ಜಯಿಸಬಹುದೆಂದು ಬುದ್ಧನು ಗ್ರಹಿಸಿದನು ಮತ್ತು ನಂತರ ದುಃಖದ ಸಮಸ್ಯೆಗಳಿಗೆ ಉತ್ತರಗಳನ್ನು ಹುಡುಕುತ್ತಾ ತನ್ನ ರಾಜ್ಯವನ್ನು ತೊರೆಯಲು ನಿರ್ಧರಿಸಿದನು. ದುಃಖದ ಸಮಸ್ಯೆಗಳಿಗೆ ಉತ್ತರಗಳನ್ನು ಹುಡುಕುತ್ತಾ ಬುದ್ಧನು ತನ್ನ ಹೆಂಡತಿಯನ್ನು ಎಚ್ಚರಗೊಳಿಸದೆ ಮೌನವಾಗಿ ಬೀಳ್ಕೊಟ್ಟನು ಮತ್ತು ತಪಸ್ವಿಯ ಸರಳ ನಿಲುವಂಗಿಯನ್ನು ಧರಿಸಿ ಕಾಡಿಗೆ ಹೊರಟನು. ಎಲ್ಲವನ್ನೂ ತೊರೆದು ಕಾಡಿನ ಕಡೆಗೆ ಹೊರಟ ಗೌತಮನಿಗೆ ಅಲ್ಲಿ ಅಲಾರ ಕಲಾಮ ಮತ್ತು ಉದ್ರಕ ರಾಮಪುತ್ರ ಎಂಬ ಇಬ್ಬರು ವ್ಯಕ್ತಿಗಳು ಸಿಗುತ್ತಾರೆ. ಅಲಾರ ಕಲಾಮ ಅವರಿಂದ ಬುದ್ಧನು ಶೂನ್ಯತೆಯ ಗೋಳವನ್ನು ಪ್ರವೇಶಿಸಲು ತಮ್ಮ ಮನಸ್ಸನ್ನು ಹೇಗೆ ತರಬೇತಿಗೊಳಿಸಬೇಕೆಂದು ಕಲಿಯುತ್ತಾನೆ.
ಉದ್ರಕ ರಾಮಪುತ್ರನು ಬುದ್ಧನಿಗೆ ಪ್ರಜ್ಞೆ ಅಥವಾ ಪ್ರಜ್ಞಾಹೀನತೆಯಲ್ಲದ ಮನಸ್ಸಿನ ಏಕಾಗ್ರತೆಯ ವಲಯವನ್ನು ಹೇಗೆ ಪ್ರವೇಶಿಸಬೇಕೆಂಬುದನ್ನು ಕಲಿಸಿದನು. ಅಂತಿಮವಾಗಿ buddha ವಿಮೋಚನೆಯ ಹುಡುಕಾಟದಲ್ಲಿ ತನ್ನ ಇಬ್ಬರು ಶಿಕ್ಷಕರನ್ನು ತೊರೆದನು. ಮುಂದೆ ಒಂದು ಹಳ್ಳಿಯಲ್ಲಿ ಸುಜಾತ ಎಂಬ ಒಬ್ಬ ಮಹಿಳೆ ಬುದ್ಧನಿಗೆ ಹಾಲು, ಜೇನುತುಪ್ಪದಂತಹ ಪದಾರ್ಥಗಳನ್ನು ಅರ್ಪಿಸಿದಳು. ನಂತರ ಬುದ್ಧನು ನೈರಾಂಜನ ನದಿಯಲ್ಲಿ ಸ್ನಾನ ಮುಗಿಸಿ ಅಲ್ಲೇ ಇದ್ದಂತಹ ಬೋಧಿಮರದ ಕೆಳಗೆ ಧ್ಯಾನ ಮಾಡಲು ಕುಳಿತುಕೊಂಡನು. ಧ್ಯಾನಕ್ಕೆ ಕುಳಿತ ಏಳು ದಿನಗಳ ನಂತರ ಗೌತಮನು ಮಾನವ ಸಂಕಟದ ಸರಪಳಿಯಿಂದ ಬಿಡುಗಡೆ ಹೊಂದಿದನು ಮತ್ತು ಪ್ರಬುದ್ಧನಾದ buddha ಆದನು. ಜ್ಞಾನೋದಯದ ನಂತರ ಬುದ್ಧನು ತನ್ನ ಸಾಕ್ಷಾತ್ಕಾರದ ಬಗ್ಗೆ ಜನರೊಂದಿಗೆ ಮಾತನಾಡಲು ಹಿಂಜರಿಯುತ್ತಾನೆ. ಎಲ್ಲ ಜನರಿಗೂ ಇದನ್ನು ಅರ್ಥಮಾಡಿಕೊಳ್ಳಲು ತುಂಬಾ ಕಷ್ಟ ಎಂದು ಬುದ್ಧನು ನಂಬಿದ್ದನು. ಆದರೆ ಬ್ರಹ್ಮದೇವರು ಬುದ್ಧನ ಈ ನಿರ್ಧಾರವನ್ನು ಬದಲಾಯಿಸುವಂತೆ ಮಾಡಿದರು ಎಂದು ಹೇಳಲಾಗುತ್ತದೆ ವೀಕ್ಷಕರೇ. ಮುಂದೆ ಒಂದು ದಿನ ಬುದ್ಧನು ತನ್ನ ಗುರುಗಳಾದ ಅಲಾರ ಕಲಾಮ ಮತ್ತು ಉದ್ರಕ ರಾಮಪುತ್ರರನ್ನು ಹುಡುಕಲು ಹಿಂತಿರುಗಿದನು. ಆದರೆ ಅವರು ಸತ್ತು ಹೋಗಿದ್ದರು. ನಂತರ buddha ತನ್ನನ್ನು ತೊರೆದ ತನ್ನ ಐದು ಸಹಚರರನ್ನು ಹುಡುಕಲು ಹೊರಟನು. ಹೀಗೆ ಹೊರಟಂತ ಬುದ್ಧನು ವಾರಣಾಸಿ ಬಳಿಯಿರುವ ಜಿಂಕೆ ಉದ್ಯಾನವನದಲ್ಲಿ ತನ್ನ ಐದು ಸಹಚರರನ್ನು ಭೇಟಿಯಾಗುತ್ತಾನೆ ಮತ್ತು ಅವನ ಜಾಗೃತಿಯ ಬಗ್ಗೆ ಅವರಿಗೆ ಮನವರಿಕೆ ಮಾಡುತ್ತಾನೆ. ಬುದ್ಧನು ಧರ್ಮದ ಚಕ್ರವನ್ನು ತಿರುಗಿಸಿದ್ದು ಅದೇ ಮೊದಲು. ಐದು ಸಹಚರರು ಬುದ್ಧನ ಬೋಧನೆಗಳನ್ನು ಅನುಸರಿಸಿದ ಪುರುಷರ ಸಮುದಾಯದ ಮೊದಲ ಸಂಘವಾಯಿತು. ನಂತರ ಮಹಿಳೆಯರು ಕೂಡ ಸೇರಲು ಪ್ರಾರಂಭಿಸಿದರು. ಈಶಾನ್ಯ ಭಾರತದ ಸುತ್ತಲೂ ಸಣ್ಣ ಸಣ್ಣ ಗುಂಪುಗಳೊಂದಿಗೆ ಪ್ರಯಾಣ ಮಾಡಲು ಮುಂದುವರಿಸಿದನು. ಧರ್ಮವನ್ನು ವಿವರಿಸುತ್ತಾ ಮತ್ತು ತಮ್ಮ ಊಟಕ್ಕಾಗಿ ಭಿಕ್ಷೆಯನ್ನು ಬೇಡುತ್ತಾ ಧ್ಯಾನವನ್ನು ಅಭ್ಯಾಸ ಮಾಡುತ್ತಾನೆ. ಇದೇ ರೀತಿ ಬುದ್ಧನು ನಲವತ್ತೊಂಬತ್ತು ವರ್ಷಗಳ ಕಾಲ ಭಾರತದ ಹಳ್ಳಿಗಳು ಮತ್ತು ಪಟ್ಟಣಗಳಲ್ಲಿ ಧರ್ಮವನ್ನು ಬೋಧಿಸಿದನು. ಬುದ್ಧನ ಈ ಕಾರ್ಯದ ಬಗ್ಗೆ ತಿಳಿದಿದ್ದ ಅನೇಕ ರಾಜರು ಬುದ್ಧನ ಸಂಘದ ಬಲವನ್ನು ಹೆಚ್ಚಿಸಲು ಉದ್ಯಾನಗಳು ಮತ್ತು ಉದ್ಯಾನವನಗಳನ್ನು ದಾನ ಮಾಡಿದರು. ಬುದ್ಧನು ಪ್ರತಿಮೋಕ್ಷ ಎಂಬ ವಿವಿಧ ಗ್ರಂಥಗಳಲ್ಲಿ ಸಂರಕ್ಷಿಸಲ್ಪಟ್ಟ ಸಂಘಕ್ಕಾಗಿ ಶಾಸನಗಳ ಗುಂಪನ್ನು ಅಭಿವೃದ್ಧಿಪಡಿಸುತ್ತಾನೆ. ಈ ಗ್ರಂಥಗಳನ್ನು ಸಂಘವು ಪ್ರತಿ ಎರಡು ವಾರಗಳಿಗೊಮ್ಮೆ ಪಠಿಸುತ್ತಿತ್ತು. ಬುದ್ಧನು ತನ್ನ ಎಂಬತ್ತನೇ ವಯಸ್ಸಿನಲ್ಲಿ ಮಾಂಸಾಹಾರ ಹಾಗೂ ಅಣಬೆಗಳಂತಹ ಆಹಾರವನ್ನು ಸೇವಿಸಿದ ನಂತರ ಮರಣ ಹೊಂದಿದನು ಎಂದು ಹೇಳಲಾಗುವುದು ವೀಕ್ಷಕರೇ. ಬುದ್ಧನ ಮರಣಶಯ್ಯೆಯಲ್ಲಿ ಒಟ್ಟುಗೂಡಿದ ಸನ್ಯಾಸಿಗಳು ಅವನಿಗೆ ಎಲ್ಲವೂ ಕ್ಷಣಿಕ ಎಂದು ಅರ್ಥ ಮಾಡಿಕೊಂಡರು. ತಮ್ಮನ್ನು ಮತ್ತು ಧರ್ಮವನ್ನು ಆಶ್ರಯಿಸುವಂತೆ ದೇವರಲ್ಲಿ ಕೇಳಿಕೊಂಡರು. ಬುದ್ಧನ ಮರಣದ ಕೆಲವು ಶತಮಾನಗಳ ನಂತರ ಬುದ್ಧನಿಗೆ ಭಗವಾನ್ buddha ಎಂಬ ಬಿರುದನ್ನು ನೀಡಲಾಯಿತು.
ಎಲ್ಲ ಐಷಾರಾಮಿಗಳೊಂದಿಗೆ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ buddha ಮಾನವನ ದುಃಖದ ಸಮಸ್ಯೆಗೆ ಉತ್ತರಗಳನ್ನು ಹುಡುಕಲು ತನ್ನಲ್ಲಿರುವ ಎಲ್ಲವನ್ನೂ ಬಿಡಲು ನಿರ್ಧರಿಸಿದನು ಹಾಗೂ ಬೋಧಿವೃಕ್ಷದ ಕೆಳಗೆ ಧ್ಯಾನ ಮಾಡಿದ ನಂತರ ಜ್ಞಾನೋದಯವನ್ನು ಪಡೆದನು ಮತ್ತು ಅಂತಿಮವಾಗಿ ತಮ್ಮ ಬೋಧನೆಗಳನ್ನು ತಮ್ಮ ಸಂಘದ ಸಹಾಯದಿಂದ ಹರಡಿದನು. ಬುದ್ಧನು ಬೌದ್ಧ ಧರ್ಮದ ಸ್ಥಾಪಕನಾದನು. ಬುದ್ಧನ ಮರಣದ ವರ್ಷವು ಇನ್ನೂ ಅನಿಶ್ಚಿತವಾಗಿದೆ, ಆದರೆ ಬುದ್ಧನ ಜೀವನ ಮತ್ತು ಬೋಧನೆಗಳು ಅವನ ಮರಣದ ಶತಮಾನಗಳ ನಂತರವೂ ಪ್ರಸ್ತುತವಾಗಿವೆ. ಗೌತಮ ಬುದ್ಧನ ಜೀವನ, ಜ್ಞಾನೋದಯಕ್ಕೆ ಬುದ್ಧನು ಅನುಸರಿಸಿದ ಮಾರ್ಗ ಹಾಗೂ ತನ್ನ ಸಂಘದ ರಚನೆ ಮತ್ತು ಬೆಳವಣಿಗೆ ಮತ್ತು ಗೌತಮ ಬುದ್ಧನ ಕೊನೆಯ ದಿನಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡಿದ್ರಿ ಅಲ್ವಾ ವೀಕ್ಷಕರೇ? ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ A S A all in one YouTube ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.